ದಾರಿ ತಪ್ಪಿದ ಕುಮಾರಸ್ವಾಮಿಗೆ, ದಾರಿ ತಪ್ಪಿದ ಕುಮಾರಸ್ವಾಮಿಗೆ.
ಹಾಂ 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 ಎತ್ಕೊಂಡು.
ఇంకా అంత అన్న తమ్ముళ్ళ అక్క చెల్లెల తరా ఉంటుంది. ఈ పది కొట్లాడుకుంటాము, రేపు ఒకే అయిపోతాము. ఎలక్షన్ అప్పుడు కొట్లాడుకుంటాము, రేపు ఒకే అయిపోతాము. నువ్వు వచ్చిన ఇంకా పది ఏళ్ళు ఇంకా నువ్వు పది ఏళ్ళు ఇంకా వచ్చిండేది పది ఏళ్ళు ఇంకా జనాల్ని లేని పాపాలు చేసి, లేని తొందరలు చేసి, నేను అసదే లేని తొందరలు చేసి జనాల్ని ఇడితీసేది ఇది ఇచ్చి నువ్వు కుమారస్వామి ఇచ్చి ఇది జనాల్లో చెడుకొచ్చేది. మేము ఇది కడుపు ఇచ్చేది, ఇది పేదసారికి కడుపు ఇచ్చేది, కడుపు నిండుకొని మాకు జీవం నడిచేది తక్కువ, అందుకే మా సాయం చేస్తున్నారు. దాన్ని నువ్వు కండంగా మాట్లాడిందంటే నీకు ఈ ఉద్యోగం అనేది లగతే లేదు. అదే చేయకట్టుకొని పోయినావు కదా, గల్లా ఖాళీ అయిపోవాయా, గల్లా నింపుకుందామని ఎవరితో పోయింది? బీజేపీతో ఇట్లా చేయకట్టు.
ಹಾಗೆ ರಾಜ್ಯಾದ್ಯಂತ ಸೃಷ್ಟಿಯಾಗಿರುವ ಒಂದು ಗೊಂದಲ, ಮಹಿಳೆಯರ ಮೇಲೆ ಕೊಟ್ಟಿರುವಂತ ಒಂದು ವಿವಾದಾತ್ಮಕ ಒಂದು ಹೇಳಿಕೆ, ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಒಂದು ಹೇಳಿಕೆ ಏನು? ಹಳ್ಳಿ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ. ಅದು ಯಾವುದರಿಂದ? ನಮ್ಮ ಸಿದ್ದರಾಮಯ್ಯ ಸ್ವಾಮಿ ಅವರು ಕೊಟ್ಟಿರುವಂತ ಎರಡು ಸಾವಿರ ಏನು ಒಂದು ಗ್ಯಾರಂಟಿ ಯೋಜನೆ ಇದೆ, ಅದನ್ನ ತಗೊಂಡು ಹಳ್ಳಿ ಮಕ್ಕಳು ದಾರಿ ತಪ್ಪಿದ್ದಾರೆ, ಹೆಣ್ಣು ಮಕ್ಕಳು. ಕುಮಾರಸ್ವಾಮಿ ಅವರೇ, ನಿಮಗೆ ಒಂದು ಚಿಕ್ಕದಾದ ಒಂದು ಪ್ರಶ್ನೆ, ಎಲ್ಲಿ ತಪ್ಪಿದ್ದಾರೆ ದಾರಿ ಹೆಣ್ಣು ಮಕ್ಕಳು? ನೀವು ಕಂಡಿದ್ದೀರಾ? ಬನ್ನಿ ಹಂಗಾರೆ ಹಳ್ಳಿ ಹಳ್ಳಿಗೂ ಬನ್ನಿ, ಹೆಣ್ಣು ಮಕ್ಕಳನ್ನ ನೋಡಿ ಎಲ್ಲಿ ದಾರಿ ತಪ್ಪಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ನೀವೇ ಖುದ್ದಾಗಿ ಹೇಳಿ.
ಹ್ಮ್
ದಾರಿ ತಪ್ಪಿದ್ರೆ ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ನಾವೇ ಕೊಡ್ತೀವಿ ನಾಳೆ ದಿನ, ನೀವೇನಾದ್ರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ.
ಒಂದು ಪ್ರೂಫ್ ಕೊಡಿ ಕೇಳಿ, ಒಂದೇ ಒಂದು ಪ್ರೂಫ್, ಹೆಣ್ಣು ಮಕ್ಕಳ ಬಗ್ಗೆ ಒಂದು ಪ್ರೂಫ್ ಕೊಡಕ್ಕೆ ಹೇಳಿ ಕುಮಾರಸ್ವಾಮಿ ಅವರೇ.
ಹಾ ಹಾ ಎರಡು ಸಾವಿರ ರೂಪಾಯಿಯಿಂದ ಇವತ್ತು ಎಷ್ಟು ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಅಂತಲ್ಲ, ಗಂಡು ಮಕ್ಕಳಿಗೂ ಸಹ ಕೂಡ ಆ ಎರಡು ಸಾವಿರ ರೂಪಾಯಿಯಿಂದ ಒಂದು ಮಗು ವಿದ್ಯಾಭ್ಯಾಸಕ್ಕೆ ಟ್ಯೂಷನ್ ಫೀಸ್ ಕಟ್ತಾ ಇದ್ದಾರೆ, ಒಂದು ಮಗು ಶಾಲೆಗೆ ಹೋಗ್ತಾ ಇದೆ, ಬಸ್ಸಲ್ಲಿ ಓಡಾಡೋದಕ್ಕೆ ಅನುಕೂಲ ಆಗಿದೆ, ಎಲ್ಲಾ ಹೆಣ್ಣು ಮಕ್ಕಳಿಗೂ ಸಹ ಕೂಡ ಎಷ್ಟು ಅನುಕೂಲ ಆಗಿದೆ ಅನ್ನೋದು ಎದೆ ಮುಟ್ಟಿ ಒಂದು ಪ್ರತಿಯೊಬ್ಬ ಪುರುಷನಾಗಿರ್ಬೋದು, ಮಹಿಳೆ ಆಗಿರ್ಬೋದು, ಎದೆ ಮುಟ್ಟಿ ಧೈರ್ಯದಿಂದ ಹೇಳ್ಬೋದು, ಅದು ನಮ್ಗೆ ಪ್ರಯೋಜನ ಆಗಿದೆ ಅಂತೇಳಿ. ಇದು ಯಾವುದೇ ಪಕ್ಷವಾಗಿ ನಾವು ಹೇಳ್ತಾ ಇಲ್ಲ, ಇದರಲ್ಲಿ ಕಾಂಗ್ರೆಸ್ ಇಲ್ಲ, ಬಿಜೆಪಿ ಇಲ್ಲ, ಜೆ ಡಿ ಎಸ್ ಇಲ್ಲ, ಏನು ಇಲ್ಲ.
ಹೆಣ್ಣು ಮಕ್ಕಳು
ಮಹಿಳೆಯರ ಮೇಲೆ ಹೇಳಿರುವಂತ ಒಂದು ಕೆಟ್ಟವಾದ ಒಂದು ಒಂದು ನಿಂದನೆ ಏನಿದೆ ಅದನ್ನ ಅವರು ಕೇಳಿರ್ಬೋದು ನಿನ್ನೆ, ಏನೋ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ. ವಿಷಾದ ನಮಗೆ ಬೇಡ ಸ್ವಾಮಿ. ಹೆಣ್ಣು ಮಕ್ಕಳಲ್ಲಿ ಇವಾಗಲೇ ಸಂಜಯ್ ಪಾಟೀಲ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಏನ್ ಹೇಳಿದ್ರು? ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂದಿದ್ದಕ್ಕೆ ಏನ್ ಹೇಳಿದ್ರಿ ನೀವು? ಇವತ್ತು ಬಿಜೆಪಿ ಅವರು, ಜೆ ಡಿ ಎಸ್ ಅವರು, ಇನ್ನೊಬ್ರು ಇನ್ನೊಬ್ರು ಪ್ರತಿಯೊಬ್ಬರು ಸಹ ಕೂಡ ಹೆಣ್ಣು ಮಕ್ಕಳ ಮೇಲೆ ಹೀಗೇನೆ ನೀವು ಮಾಡ್ಕೊಂಡು ಹೋಗ್ತೀರಾ? ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮಹಿಳೆಯರು ಪ್ರತಿಯೊಬ್ಬರು, ಕರ್ನಾಟಕದಲ್ಲಿರುವಂತ ಮಹಿಳೆಯರು ಪ್ರತಿಯೊಬ್ಬರು, ಈ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಮಹಿಳೆಯರ ಬಗ್ಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಒಂದು ಮನದಟ್ಟು ಮಾಡಿಕೊಂಡು ಮುಂದೆ ಬರುವ ಚುನಾವಣೆಯಲ್ಲಿ ಯಾರಿಗೆ ನಿಮ್ಮ ಮತವನ್ನ ಕೊಡ್ಬೇಕನ್ನೋದನ್ನ ಯೋಚನೆ ಮಾಡಿ ಮತವನ್ನ ಹಾಕಿ.
ಸುಮಲತಾ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ.
ದಯವಿಟ್ಟು ಇಂಥ ವಿರೋಧಿ, ಮಹಿಳಾ ವಿರೋಧಿ ನಾಯಕರಿಗೆ ಮಾತ್ರ ಮತವನ್ನ ಕೊಡಬೇಡಿ.